ನಮಸ್ತೆ ಫ್ರೆಂಡ್ಸ್, ಇವತ್ತು ನನ್ನ ಕೂದಲು ನೋಡಿಕೊಂಡೆ ನಿಮಗೆ ಗೊತ್ತಾಗಿರ್ತದೆ ಏನಂತ ಹೇಳಿದರೆ ಇವತ್ತು ಹೇರ್ ಕೇರ್ ಬಗ್ಗೆ ವಿಡಿಯೋ ಮಾಡ್ತಾಳೆ ಅಂತ ಹೇಳ್ಕೊಂಡು. ಖಂಡಿತ ನಾನು ಇವತ್ತು ಹೇರ್ ಕೇರ್ ಬಗ್ಗೆನೇ ವಿಡಿಯೋ ಮಾಡ್ತಾ ಇರೋದು. ನಾವು ಹಬ್ಬಕ್ಕೆ ರೆಡಿ ಆಗಲಿಕ್ಕೆ ಹೇಳಿದ್ದೆ. ಫಸ್ಟ್ ದಿವಸ ನಾನು ಯಾವುದು ಹೇಳಿದೆ ಅಂತ ಹೇಳಿದರೆ ಅಕ್ಷಯ ತೃತೀಯಕ್ಕೆ ಎಂತ ತರಬೇಕು ಮನೆಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ನೆಕ್ಸ್ಟ್ ಅಕ್ಷಯ ತೃತೀಯ ದಿವಸ ಶಾಪಿಂಗ್ ಎಲ್ಲ ಮಾಡಿ ಮಾಡಿ ಸನ್ ಟ್ಯಾನ್ ಆದರೆ ಸನ್ ಟ್ಯಾನ್ ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ವಿಡಿಯೋ ಮಾಡಿದ್ದೆ. ಇವತ್ತು ಎಂಥ ವಿಡಿಯೋ ಮಾಡ್ತಿದ್ದೆ ಅಂತ ಹೇಳಿದರೆ ಹಬ್ಬದ ದಿವಸ ನಮ್ಮದು ಕೂದಲು ಕೂಡ ಚಂದ ಇರಬೇಕಲ್ಲ, ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋ. ಕೂದಲು ಕೂದಲನ್ನು ನಾವು ಚಂದವಾಗಿ ಕಾಣುವ ಹಾಗೆ, ದಪ್ಪವಾಗಿ ಕಾಣುವ ಹಾಗೆ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳ್ತೇನೆ. ಈ ಈ ಹೇರ್ ಪ್ಯಾಕ್ ಉಂಟಲ್ಲ, ಯಾವ ಏಜಿನವರು ಬೇಕಾದರೆ ಮಾಡ್ಬೋದು. ಆದರೆ ತುಂಬ ಚಿಕ್ಕ ಮಕ್ಕಳಿಗೆ ಮಾಡೋದು ಬೇಡ. ದೊಡ್ಡವರು ಒಂದು ಹತ್ತು ವರ್ಷ ದಾಟಿದವರಿಗಾದರೆ ಯಾರು ಬೇಕಾದರೆ ಈ ಹೇರ್ ಕೇರ್ ಮಾಡ್ಬೋದು, ಹೇರ್ ಪ್ಯಾಕ್ ಹಚ್ಬೋದು. ಈ ಹೇರ್ ಪ್ಯಾಕ್ ಹಚ್ಚೋದ್ರಿಂದ ನಿಮ್ಮ ಕೂದಲು ದಪ್ಪ ಮಾತ್ರ ಆಗುವುದಲ್ಲ, ಅದರ ಜೊತೆಗೆ ಎಂತ ಆಗ್ತದೆ ಅಂತ ಹೇಳಿದರೆ ನೀವು ಕೆಲವರಿಗೆಲ್ಲ ಕಲರ್ ಹಾಕೊಳ್ಳೋದು ಅಭ್ಯಾಸ ಇರ್ತದೆ, ಹೇರ್ ಕಲರ್ ಮಾಡೋದಂದರೆ ತುಂಬ ಇಷ್ಟ. ಆದರೆ ಕೆಮಿಕಲ್ ಇರುವ ಹೇರ್ ಕಲರ್ ಎಲ್ಲ ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಕೂದಲೆಲ್ಲ ಉಂಟಲ್ಲ ಹಾಳಾಗಿ ಹೋಗ್ತದೆ, ಡ್ಯಾಮೇಜ್ ಆಗಿ ಹೋಗ್ತದೆ. ಒಂದು ಛಲಕ್ಕೆ ಚಂದ ಕಾಣಿಸ್ತದೆ, ಆಮೇಲೆ ನೋಡುವಾಗ ನಿಮ್ಮ ಕೂದಲು ಉಂಟಲ್ಲ ಚೌರಿಯ ಕೂದಲು ಅಂದರೆ ಆರ್ಟಿಫಿಷಿಯಲ್ ಕೂದಲು ಇರ್ತದಲ್ಲ ಆ ಥರ ಕಾಣಿಸ್ತದೆ. ಅದ್ರ ಬದಲು ನಾವು ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ನಾವು ಹೇರ್ ಕಲರ್ ಹೇರ್ ಕಲರಿಂಗ್ ಮಾಡೋದು ಹೇಗೆ, ಅದರ ಜೊತೆಗೆ ಹೇರ್ ಪ್ಯಾಕ್ ಕೂಡ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಜಾಸ್ತಿ ತಡ ಮಾಡೋದಿಲ್ಲ. ಈ ಹೇರ್ ಪ್ಯಾಕ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನು ಹೇಳಿದ ಪ್ರತಿಯೊಂದು ವಸ್ತು ಕೂಡ ಹಾಕಬೇಕು ಮತ್ತು ನಾನು ಹೇಳಿದ ರೀತಿಯಲ್ಲೇ ನೀವು ಬಳಸಿದರೆ ನಿಮ್ಮ ಕೂದಲು ಕೂಡ ದಪ್ಪ ಆಗ್ತದೆ. ಅಂತಂದರೆ ತುಂಬ ತುಂಬ ತೆಳ್ಳಗೆ ಕೂದಲಿದೆ ಅಂತ ಹೇಳಿದರೆ ದಪ್ಪ ಕೂದಲು ಆಗ್ತದೆ. ಇವಾಗ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನೋಡಿ. ನಿಮಗೆ ಈ ಹೇರ್ ಕಲರಿಂಗ್ ಅಥವಾ ಹೇರ್ ಪ್ಯಾಕ್ ಮಾಡಲಿಕ್ಕೆ ಉಂಟಲ್ಲ, ನಿಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಬೀಟ್ರೂಟ್ ಆಯಿತಾ. ಆದಷ್ಟು ಮೀಡಿಯಮ್ ಸೈಜ್ ಬೀಟ್ರೂಟ್ ತೊಗೊಳ್ಳಿ, ತುಂಬ ಸಣ್ಣದು ಬೇಡ, ತುಂಬ ದೊಡ್ಡದು ಬೀಟ್ರೂಟ್ ಕೂಡ ಬೇಡ. ಇಷ್ಟು ದೊಡ್ಡದು ಬೀಟ್ರೂಟ್ ಸಾಕಾಗ್ತದೆ, ಅಂದರೆ ಮೀಡಿಯಮ್ ಸೈಜ್ದು ಬೀಟ್ರೂಟ್ ಸಾಕಾಗ್ತದೆ. ಇದನ್ನು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಮತ್ತು ಇದ್ರ ಜೊತೆಗೆ ಎಂತೆಲ್ಲ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ನಾನು ನಿಮಗೆ ಹೇಳ್ತೇನೆ. ನೋಡಿ, ನಾವು ಬೀಟ್ರೂಟನ್ನು ಚಂದ ಮಾಡಿ ತುರ್ಕೊಳ್ಬೇಕು ಆಯಿತಾ. ಈ ಥರದ ತುರಿಯೋದ್ರಿರ್ತದಲ್ವ, ಅದರಲ್ಲಿ ಚಂದ ಮಾಡಿ ತುರ್ಕೊಳ್ಬೇಕು. ತುರಿದಾದ ನಂತರ ಎಂತ ಮಾಡಬೇಕು ಅಂತ ಹೇಳ್ತೇನೆ. ನೋಡಿ, ಇಲ್ಲಿ ನಾನು ಬೀಟ್ರೂಟನ್ನು ಚಂದ ಮಾಡಿ ತುರ್ಕೊಂಡಿದ್ದೇನೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಮಿಕ್ಸಿಯಲ್ಲಿ ಹಾಕಿ ಚಂದ ಮಾಡಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ತುಂಬ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕಾಗ್ತದೆ. ನೋಡಿ, ನಾನು ಇಲ್ಲಿ ಸ್ವಲ್ಪ ನೀರು ಹಾಕಿ ಬೀಟ್ರೂಟನ್ನು ಚಂದ ಮಾಡಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಇದನ್ನ ಎಂತ ಮಾಡೋದು ಅಂತ ಹೇಳಿದರೆ, ಇವಾಗ ಇದನ್ನು ಚಂದ ಮಾಡಿ ಶೋಧಿಸ್ಕೊಳ್ಬೇಕು. ನಮಗೆ ಅಂದರೆ ಅದರದ್ದು ರಸ ಮಾತ್ರ ಬೇಕಾಗ್ತದೆ ಇದರಲ್ಲಿ. ನೋಡಿ, ನಮಗೆ ಇಷ್ಟು ರಸ ಸಿಕ್ಕಿದೆ ಬೀಟ್ರೂಟ್ದು ರಸ. ಇವಾಗ ಇದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಇದು ಕಾಫಿ ಪೌಡ್ರ್ ಹಾಕಲಿಕ್ಕೆ ಉಂಟು ಆಯಿತಾ. ಚಿಕ್ಕ ಪ್ಯಾಕೆಟ್ ಆದರೆ, ಅಂದರೆ ಎರಡು ರೂಪಾಯಿದು ಪ್ಯಾಕೆಟ್ ಆದರೆ ಎರಡು ಪ್ಯಾಕೆಟ್ ಹಾಕಿ, ಐದು ರೂಪಾಯಿದು ಪ್ಯಾಕೆಟ್ ಆದರೆ ಒಂದು ವೇಳೆ ಕಾಫಿ ಪೌಡ್ರು ಒಂದು ಪ್ಯಾಕೆಟ್ ಹಾಕಿದರೆ ಸಾಕಾಗ್ತದೆ. ನಾನು ಇಲ್ಲಿ ಎರಡು ರೂಪಾಯಿದು ಎರಡು ಪ್ಯಾಕೆಟ್ ಕಾಫಿ ಪೌಡ್ರ್ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ಎರಡು ಪ್ಯಾಕೆಟ್ ಕೂಡ ಕಟ್ ಮಾಡಿದ್ದೇನೆ, ಎರಡು ಪ್ಯಾಕೆಟ್ ಕೂಡ ಒಟ್ಟಿಗೆ ಹಾಕ್ತಾ ಇದ್ದೇನೆ.
ಇವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಮಗೆ ಕೂದಲು ದಪ್ಪ ಬರಬೇಕಲ್ವಾ, ಆ ಕಾರಣಕ್ಕೆ ಇದಕ್ಕೆ ಭೃಂಗರಾಜ ಪೌಡ್ರ್ ಅಂತ ಹೇಳ್ಕೊಂಡು ಸಿಗ್ತದೆ. ನಿಮಗೆ ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ, ಆಯುರ್ವೇದಿಕ್ ಶಾಪಲ್ಲಿ ಬೇಕಾದರೆ ಸಿಗ್ತದೆ. ನಿಮಗೆ ನೀವು ಎಲ್ಲಿ ಬೇಕಾದರೆ ತಗೊಳ್ಳಿ, ನಿಮ್ಮ ಇಷ್ಟ. ಆನ್ಲೈನಲ್ಲಿ ಬೇಕಾದರೆ ತಗೊಳ್ಳಿ ಅಥವಾ ಆಯುರ್ವೇದಿಕ್ ಶಾಪಲ್ಲಿ ಬೇಕಾದರೆ ತಗೊಳ್ಳಿ. ಇಲ್ಲಿ ನಾನು ಭೃಂಗರಾಜ್ ಪೌಡ್ರನ್ನು ಉಂಟಲ್ಲ, ಇದನ್ನು ಅಂದಾಜಲ್ಲಿ ಒಂದು ದೊಡ್ಡ ಚಮಚಲ್ಲಿ ಎರಡು ಚಮಚ ಆಗುವಷ್ಟು ಭೃಂಗರಾಜ್ ಪೌಡ್ರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಎರಡು ಚಮಚ ಆಗುವಷ್ಟು ಭೃಂಗರಾಜ್ ಪೌಡ್ರನ್ನು ತಗೊಂಡೆ. ಇವಾಗ ಯಾವುದು ಹಾಕ್ತಿದ್ದೇನೆ ಅಂತ ಹೇಳಿದರೆ, ನಾನು ಹೆನ್ನ ಹಾಕ್ತಿದ್ದೇನೆ ಆಯಿತಾ. ಹೆನ್ನ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಇದು ನನ್ನ ಹತ್ರ ಐವತ್ತು ಗ್ರಾಮ್ ಉಂಟು. ಐವತ್ತು ಗ್ರಾಮ್ ಅಂತ ಹೇಳಿದರೆ ನಾನು ಇದರಲ್ಲಿ ಅರ್ಧ ಪ್ಯಾಕೆಟ್ ಹೆನ್ನ ಪೌಡ್ರ್ ಇದಕ್ಕೆ ಹಾಕ್ತಾ ಇದ್ದೇನೆ. ಅಂದರೆ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಹೆನ್ನ ಪೌಡ್ರ್ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಅರ್ಧ ಪ್ಯಾಕೆಟ್ ಹೆನ್ನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇಷ್ಟನ್ನು ಕೂಡ ನಾನು ಇದು ಬೀಟ್ರೂಟ್ ರಸ ಉಂಟಲ್ಲ, ಅದರಲ್ಲೇ ಚಂದ ಮಾಡಿ ಇಷ್ಟು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಬೀಟ್ರೂಟ್ ರಸದಲ್ಲಿ ಇಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಇವಾಗ ನೋಡಿ, ಇದನ್ನು ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೇನೆ ಇದಕ್ಕೆ. ಅಂದರೆ ಇದು ತುಂಬ ಗಟ್ಟಿಯಾಗಿದೆ. ಕೆಲವೊಂದು ಬೀಟ್ರೂಟಲ್ಲಿ ತುಂಬ ರಸ ಇರ್ತದೆ, ಕೆಲವೊಂದು ಬೀಟ್ರೂಟಲ್ಲಿ ರಸ ಕಡಿಮೆ ಇರ್ತದೆ. ಆದ ಕಾರಣಕ್ಕೆ ಫಸ್ಟಿಗೆ ನೀವು ಬೀಟ್ರೂಟ್ಗೆ ನೀರು ಹಾಕಲಿಕ್ಕೆ ಹೋಗಬೇಡಿ ಅಂತ ಹೇಳಿದೆ. ಅದಕ್ಕೆ ನಾನು ಆಮೇಲೆ ಬೇಕಾದರೆ ನೀರು ಸೇರಿಸ್ಕೊಳ್ಬೋದು. ಇದೆಲ್ಲ ಮಿಕ್ಸ್ ಆದ ನಂತರ ನೀವು ನೋಡ್ತಾ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನಿಮಗೆ ಅಂದರೆ ಎಷ್ಟು ನೀರು ಬೇಕಾಗ್ತದೆ ನೋಡಿ, ಅಷ್ಟು ತನಕ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಆಮೇಲೆ ನೀರು ಕಡಿಮೆ ಆಗಿದೆ ಅಂತ ಹೇಳಿದರೆ ವಾಪಸ್ ನೀರು ಹಾಕಿದರೆ ಆಯಿತು. ನೋಡಿ, ಇಷ್ಟು ನೀರಾಗಬೇಕು ಆಯಿತಾ. ತುಂಬ ಜಾಸ್ತಿ ಪಿಚಿ ಪಿಚಿ ಕೂಡ ಮಾಡಬೇಡಿ, ತುಂಬ ಗಟ್ಟಿ ಕೂಡ ಮಾಡಬೇಡಿ. ನೋಡಿ, ಈ ಥರ ಆಗಬೇಕು. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇದನ್ನು ಇವಾಗ ನಾವು ಇದನ್ನು ಬಿಸಿ ಮಾಡ್ಕೋಬೇಕು ಆಯಿತಾ. ಎಷ್ಟು ಬಿಸಿ ಮಾಡಬೇಕು ಅಂತ ಹೇಳಿದರೆ, ತುಂಬ ಅಂದರೆ ಬೆಂಕಿ ಜಾಸ್ತಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಕಡಿಮೆ ಉರಿಯಲ್ಲಿ ಇದನ್ನು ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡ್ತಾ ಇರಿ. ಯಾವುದೇ ಕಾರಣಕ್ಕೆ ಕೂಡ ಕೈ ಬಿಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಉಂಡೆ ಉಂಡೆ ಅಂದರೆ ಗಟ್ಟಿ ಆಗ್ತದೆ. ಆದ ಕಾರಣಕ್ಕೆ ಕೈ ಬಿಡದೆ ಈ ಥರ ಮಿಕ್ಸ್ ಮಾಡ್ತಾ ಇರಿ. ನಿಮಗೆ ಇದು ಪಾತ್ರೆ ಉಂಟಲ್ಲ, ಕಬ್ಬಿಣದ ಪಾತ್ರೆ ಆದರೆ ತುಂಬ ಒಳ್ಳೆಯದು. ಅಂದರೆ ಕಬ್ಬಿಣ ಪಾತ್ರೆಯಲ್ಲಿ ನಿಮಗೆ ಕೆಲ್ಸ ಒಳ್ಳೆಯದಾಗ್ತದೆ. ನಂದು ಅಂದರೆ ನನ್ನ ಹತ್ರ ಕಬ್ಬಿಣದ್ದು ಪಾತ್ರೆ ಇಲ್ಲ, ಆದ ಕಾರಣಕ್ಕೆ ನಾನು ಈ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಒಂದು ವೇಳೆ ಕಬ್ಬಿಣದ್ದು ಉಂಟಲ್ಲ ಇದ್ದರೆ ಪಾತ್ರೆ, ಅದನ್ನೇ ಯೂಸ್ ಮಾಡಿ ಈ ಥರದ್ದು ಹೇರ್ ಪ್ಯಾಕ್ ಎಲ್ಲ ಮಾಡಲಿಕ್ಕೆ. ನೋಡಿ, ಈಗ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಇದನ್ನು ಹೀಗೆ ಮಾಡಿ ನೋಡ್ತಾ ಇರಬೇಕು. ಏನಂತ ಹೇಳಿದರೆ, ನೀರನ್ನ ಈ ಥರ ನೀರು ಇರಬಾರ್ದು ಆಯಿತಾ ನಿಮಗೆ. ಅಂದರೆ ಇದು ಹಚ್ಕೊಳ್ಳಿಕ್ಕೆ ಪ್ಯಾಕ್ ಥರ ಹಚ್ಕೊಳ್ಳಿಕ್ಕೆ ಆಗುವ ತನಕ ಇದನ್ನು ಬಿಸಿ ಮಾಡ್ತಾ ಇರಿ. ಹೀಗೆ ಮಾಡ್ತಾ ನೋಡ್ತಾ ಇರಿ, ಅಂದರೆ ನಿಮಗೆ ಅದು ದಪ್ಪ ಆಗಿದೆಯಾ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ನೋಡಿ, ಇವಾಗ ಕರೆಕ್ಟಾಗಿದೆ ನೋಡಿ ನಮಗೆ ಹೇರ್ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ. ನೋಡಿ, ಇಷ್ಟು ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನು ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ನೀವು ಇದನ್ನು ಚಂದ ಮಾಡಿ ಆರಲಿಕ್ಕೆ ಬಿಡಿ, ಬಿಸಿ ಬಿಸಿ ಇರುವಾಗೆಲ್ಲ ಕಡೆಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಇವಾಗ ಚೆನ್ನಾಗಿ ಆರಿದೆ ನೋಡಿ ಇದು. ಇವಾಗ ನಾವು ಯಾವ ಥರ ಪ್ಯಾಕ್ ಹಾಕ್ಕೊಳ್ತೇವೆ ನೋಡಿ, ಆ ಥರ ನಿಮಗೆ ಕೂದಲಿಗೆ ಕಲರ್ ಬರ್ತದೆ. ಅಂದರೆ ನಿಮಗೆ ನಾನು ಹೇಳಿದ ವಿಧಾನದಲ್ಲೇ ಹಚ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೂದಲು ಕಲರಿಂಗ್ ಹಾಕಿದ ಹಾಗೆ ಕಾಣಿಸ್ತದೆ, ಮತ್ತು ದಪ್ಪ ಕೂಡ ಬರ್ತದೆ. ಈ ಹೇರ್ ಪ್ಯಾಕ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಚಂದ ಮಾಡಿ ಈ ಥರ ಕೂದಲು ಬಾಚ್ಕೊಳ್ಳಿ. ಯಾಕಂತ ಹೇಳಿದರೆ ಸಿಕ್ಕೆಲ್ಲ ಇರಬಾರ್ದು, ಸಿಕ್ಕಿದ್ರೆ ನಿಮಗೆ ಅದು ಅಷ್ಟು ಚಂದ ಕಾಣಿಸೋದಿಲ್ಲ. ಆದ ಕಾರಣಕ್ಕೆ ಸಿಕ್ಕೆಲ್ಲ ಚಂದ ಮಾಡಿ ಈ ಥರ ಬಾಚಿ ತೆಗೀರಿ, ಫುಲ್ ತಲೆದು ಸಿಕ್ಕೆಲ್ಲ. ಆಮೇಲೆ ಅಂತ ಹೇಗೆ ಹಚ್ಚೋದು ಅಂತ ಹೇಳಿದರೆ, ಇದನ್ನು ಸ್ಪೂನಲ್ಲಿ ಬೇಕಾದರೆ ನಿಮಗೆ ಹೀಗೆ ಹಚ್ಕೊಳ್ತಾ ಹೋಗ್ಬೋದು, ಅಂದರೆ ಈ ಥರ ಹೀಗೆ ಮಾಡ್ತಾ ಹೋಗ್ಬೋದು. ನಿಮಗೆ ಸ್ಪೂನಲ್ಲಿ ರಗಳೆ ಆಗ್ತದೆ ಅಂತ ಹೇಳ್ಕೊಂಡೆ ಇದಾದರೆ ಕೈಯಲ್ಲಿ ಬೇಕಾದರೆ ಈ ಥರ ಹಚ್ಕೋಬೋದು. ನೋಡಿ ಫಸ್ಟು ಹೀಗೆ ಹಚ್ಕೊಳ್ಳಿ, ಆಮೇಲೆ ಸ್ವಲ್ಪ ನೋಡಿ ಹೀಗೆ ತಕ್ಕೊಂಡು ಆಮೇಲೆ ಇಲ್ಲಿಗೆ, ಆಮೇಲೆ ಸ್ವಲ್ಪ ತಗೊಂಡು ನೋಡಿ ನೋಡಿ ಫುಲ್ ಕೂದಲಿಗೆ ಇದೇ ರೀತಿಯಲ್ಲಿ ಹಚ್ಕೊಂಡು ಬನ್ನಿ. ಇದೇ ರೀತಿಯಲ್ಲಿ ಇಲ್ಲಿ ಕೂಡ, ಈ ಕಡೆ ಕೂಡ. ನೋಡಿ ನಾನು ಹಿಂದ್ಗಡೆ ಹೇಗೆ ಹಚ್ಕೊಳ್ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಫಸ್ಟು ಈ ಥರ ಫುಲ್ ತಲೆಗೆ ಹಚ್ಕೊಳ್ಳಿ. ಮುಖಕ್ಕೆಲ್ಲ ತಾಗಿದ್ರೆ ಉಂಟಲ್ಲ, ಯಾವುದಾದ್ರೂ ಒಂದು ಹಳೆ ಬಟ್ಟೆ ನೀವು ಇದು ಪ್ಯಾಕ್ ಹಚ್ಕೊಳ್ತಾ ಇರಬೇಕಾದ್ರೆ ಹಳೆ ಬಟ್ಟೆ ಕೈಯಲ್ಲಿ ಇಟ್ಕೊಂಡಿರಿ. ಆಮೇಲೆ ಮುಖಕ್ಕೆಲ್ಲ ತಾಗಿದ್ರೆ ಮುಖ ಎಲ್ಲ ನೋಡಿ ಕೆಂಪು ಕೆಂಪಾಗ್ತದೆ. ಆದ ಕಾರಣಕ್ಕೆ ಹೇಳಿದ್ದು. ತಾಗಿದೆ ಅಂತ ಹೇಳುವಾಗನೇ ಬೇಗ ಬೇಗ ಹಳೆ ಬಟ್ಟೆಯಲ್ಲಿ ಚಂದ ಮಾಡಿ ಒರೆಸ್ಕೊಳ್ತಾ ಹೋಗಿ. ನೋಡಿ ಇವಾಗ ಹಿಂದ್ಗಡೆಯಿಂದ ಫಸ್ಟು ನೀವು ಕೈಯಲ್ಲಿ ಹೀಗೆ ತಗೊಳ್ಳಿ, ಇಷ್ಟಿಷ್ಟು ತಗೊಳ್ಳಿ ತುಂಬ ತುಂಬ. ಆಮೇಲೆ ನೋಡಿ ಇಲ್ಲಿ ಒಳಗಡೆ ಹಾಕಿ ನೋಡಿ, ಫಸ್ಟು ಒಳಗಡೆಯಿಂದ ಹೀಗೆ ಹಾಕಬೇಕು ನೋಡಿ. ಹೀಗೆ ಕೈ ಬೆರಳುಂಟಲ್ಲ, ಹೀಗೆ ಕೂದಲಿಗೆ ಹಾಕಿ ಇದು ಈ ಥರ ಓಪನ್ ಮಾಡಿದರೆ ನೋಡಿ ಕೂದಲ ಒಳಗಡೆ ಕೂಡ ಸೇರ್ಕೊಳ್ತದೆ, ಬರೀ ಮೇಲ್ಗಡೆ ಮಾತ್ರ ಅಲ್ಲ ಒಳಗಡೆ ಕೂಡ ಸೇರ್ಕೊಳ್ತದೆ.
ನೋಡಿ, ಹೀಗೆ ಫುಲ್ ಕೂದಲಿಗೆ ಈ ಥರ ಹಾಕೊಳ್ಳಿ. ಆಮೇಲೆ ಈ ಕೂದಲಿಗೆ ನೋಡಿ, ಇಲ್ಲಿ ಕೂಡ ಅಂದರೆ ಹಚ್ಕೊಳ್ಳೋದು ಬಿಡಬೇಡಿ. ಯಾಕಂತ ಹೇಳಿದರೆ ಮೇಲೆ ಒಂದು ಕಲರ್ ಇಲ್ಲಿ ಒಂದು ಕಲರ್ ಬಂದರೆ ಅಸಹ್ಯ ಕಾಣಿಸ್ತದೆ. ಆದ ಕಾರಣಕ್ಕೆ ಫುಲ್ ಕೂದಲಿಗೆ ಹಚ್ಕೊಳ್ಳಿ. ಇಪ್ಪತ್ತೈದು ಗ್ರಾಮ್ ನಿಮಗೆ ಹೆನ್ನ ಸಾಕಾಗ್ತದೆ ಆಯಿತಾ. ನಿಮಗೆ ಅಂದರೆ ತುಂಬ ತುಂಬ ಹಾಕ್ಕೊಳ್ಬೇಕಂತ ಇಲ್ಲ, ಅಂದರೆ ಹಾಕಿ ಎಲ್ಲ ತಂದು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇಪ್ಪತ್ತೈದು ಗ್ರಾಮ್ ಸಾಕಾಗ್ತದೆ ಒಂದು ತಲೆ ಕೂದಲಿಗೆ. ನೋಡಿ, ಕೊನೆಯ ತುದಿಯ ತನಕ ಕೂಡ ಹಾಕೋಬೇಕು, ಇಲ್ಲಿ ತುದಿಯ ತನಕ ಕೂಡ ಬರಬೇಕು. ಹೀಗೆ ತಿರುಗಿಸಿದ್ ಯಾಕೆ ಅಂತ ಹೇಳಿದರೆ ನಿಮಗೆ ಅಂದರೆ ಯಾವ ಜಾಗದಲ್ಲಿ ತಾಗ್ಲಿಲ್ಲ ನೋಡಿ, ಆ ಜಾಗ ಎಲ್ಲ ಕಾಣಿಸ್ತದೆ, ಗೊತ್ತಾಗ್ತದೆ ಅಂದರೆ ಯಾವ ಕೂದಲಿಗೆ ತಾಗ್ಲಿಲ್ಲ ಅಂತ. ಆವಾಗ ಹೀಗೆ ನೋಡಿ ಹಚ್ಕೊಳ್ಳಿಕ್ಕೆ ಆಗ್ತದೆ. ನೋಡಿ, ಹೀಗೆ ತಿರುಗಿಸಿ ತಿರುಗಿಸಿನೇ ನೋಡಿ, ಈ ಥರ ತಿರುಗಿಸಿ ತಿರುಗಿಸಿನೇ ಲಾಸ್ಟ್ ತುದಿ ತನಕ ಕೂಡ ಹಚ್ಕೊಳ್ಳಿ ಕೂದಲಿಗೆ. ಆಮೇಲೆ ಏನಂತ ಹೇಳಿದರೆ ಕೂದಲನ್ನು ಚಂದ ಮಾಡಿ ಹೀಗೆ ಸುತ್ತಿ ನೋಡಿ, ಈ ಥರದ್ದು ಕ್ಲಿಪ್ ಬರ್ತದಲ್ಲ, ಈ ಈ ಥರದ್ದೇ ಕ್ಲಿಪ್ ಯೂಸ್ ಮಾಡಬೇ ಮಾಡಿ. ಮತ್ತು ರಬ್ಬರ್ ಬ್ಯಾಂಡ್ ಎಲ್ಲ ಯೂಸ್ ಮಾಡೋದು ಬೇಡ, ಯಾಕಂದರೆ ನೀವು ಕೂದಲು ಎಳಿ ತೆಗೆಯುವಾಗ ಉಂಟಲ್ಲ, ಬಿಚ್ಚಿ ತೆಗೆಯುವಾಗ ಆ ರಬ್ಬರ್ ಬ್ಯಾಂಡಲ್ಲಿ ಇಷ್ಟು ಕೂದಲು ಬರ್ತದೆ. ಆದ ಕಾರಣಕ್ಕೆ ಆ ಕ್ಲಿಪ್ ಬೇಡ. ಅಂದರೆ ಮಾಮೂಲಿ ನೀವು ಹೂವೆಲ್ಲ ಮುಡ್ತೀರ ನೋಡಿ, ಆ ಕ್ಲಿಪ್ ಕೂಡ ಬೇಡ. ಈ ಥರದ್ದು ಕ್ಲಿಪ್ ಉಂಟಲ್ಲ, ಇದನ್ನು ಹೀಗೆ ಬಿಟ್ಟು ಯಾವ ಉಳಿದಿದೆ ನೋಡಿ ಪಾತ್ರೆಯಲ್ಲಿ ಒಂದು ಚೂರು ಕೂಡ ವೇಸ್ಟ್ ಮಾಡಬೇಡಿ. ಉಳಿದಿದ್ದೆಲ್ಲದು ಫುಲ್ ಹೀಗೆ ಹಚ್ಕೊಂಡು ಮೂರು ಗಂಟೆ ತನಕ ಬಿಡಬೇಕು. ಇದು ಮೂರು ಗಂಟೆ ತನಕ ಬಿಟ್ಟು ಉಂಟಲ್ಲ, ಕಡಿಮೆ ಅಂದರೆ ಮೂರು ಗಂಟೆ ಬಿಡಬೇಕು. ನಿಮಗೆ ಕಲ್ಲರ್ ಚಂದ ಬರಬೇಕಾದ್ರೆ ಮೂರು ಗಂಟೆ ಬಿಡಬೇಕು. ಮತ್ತು ಹಾಕಿದ ಕೂಡಲೇ ಸ್ನಾನ ಮಾಡಿದ ಕೂಡ್ ಮಾಡಿದರೆ ನಿಮಗೆ ಕಲ್ಲರ್ ಬರುವುದಿಲ್ಲ. ಮೂರು ಗಂಟೆ ಬಿಟ್ಟುಂಟಲ್ಲ, ಬಿಸಿ ನೀರಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇದು ಹೇರ್ ಪ್ಯಾಕ್ ಅಂತ ಅಲ್ಲ, ನೀವು ಬಿಸಿ ನೀರಲ್ಲಿ ಸ್ನಾನ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಕೂದಲು ಎಲ್ಲ ಉದುರ್ತದೆ. ನೀವು ಬೇಕಾದರೆ ಬಿಸಿ ನೀರಲ್ಲಿ ಸ್ನಾನ ಮಾಡುವವರದ್ದು ಕೂದಲು ನೋಡಿ ತುಂಬ ಸಪೂರ ಇರ್ತದೆ, ಸಣ್ಣ ಇರ್ತದೆ. ಯಾವ ಕಾರಣಕ್ಕೂ ತಲೆಗೆ ಬಿಸಿ ನೀರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಒಂದು ವೇಳೆ ತಣ್ಣೀರು ಸ್ನಾನ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಬಿ ಉಗುರು ಬೆಚ್ಚಗಿನ ನೀರು, ಅಂದರೆ ಬಿಸಿ ನೀರೇ ಆರಿ ಹೋಗ್ತದೆ ನೋಡಿ, ಕೋಲ್ಡ್ ಆದ ನಂತರ ಯಾವ ಥರ ಆಗ್ತದೆ, ಅದನ್ನು ಬೇಕಾದರೆ ಸ್ನಾನ ಮಾಡ್ಬೋದು. ಆದರೆ ಬಿಸಿ ಬಿಸಿ ನೀರು ತಲೆಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ, ತುಂಬ ಕೂದಲು ಉದುರ್ತದೆ. ಫಸ್ಟಿಗೆ ಕೂದಲು ಉದುರುವ ಸಮಸ್ಯೆ ಇರ್ತದೆ. ಅದು ಬಿಟ್ಟು ಈಗ ಬೇಸಿಗೆಗಾಲದಲ್ಲಿ ಕೂದಲು ಉದುರುವ ಸಮಸ್ಯೆ ಜಾಸ್ತಿ. ಯಾಕಂತ ಹೇಳಿದರೆ ಬೆವರು ಬರ್ತಾ ಇರ್ತದಲ್ಲ, ಬೆವರು ಉಪ್ಪು ಉಪ್ಪು ಇರ್ತದೆ, ಎಲ್ಲರಿಗೂ ಗೊತ್ತುಂಟಲ್ಲ. ಉಪ್ಪು ನಮಗೆ ಕೂದಲಿಗೆ ಹಾಕಿದ್ರೆ ಎಂತ ಆಗ್ತದೆ, ಕೂದಲು ಉದುರ್ತದೆ. ಆದ ಕಾರಣಕ್ಕೆ ನಿಮಗೆ ಬೇಸಿಗೆಗಾಲದಲ್ಲಿ ಜಾಸ್ತಿ ಕೂದಲು ಉದುರ್ತದೆ. ನೋಡಿ, ನಂದು ಕಲರ್ ನೋಡಿ, ಹಚ್ಚುವಾಗನೇ ಇಷ್ಟು ಬಂದಿದೆ ನೋಡಿ. ನಿಮ್ಮದು ತಲೆಗೆ ಕಲರ್ ಕೂಡ ಹೇಗೆ ಬರ್ಬೋದು ಅಂತ ಎಣಿಸ್ಕೊಂಡು ಎಣಿಸ್ಕೊಳ್ಳಿ. ಮೂರು ಗಂಟೆ ಆದ ನಂತರ ಉಂಟಲ್ಲ, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ. ಫಸ್ಟು ನೀವು ಶಾಂಪು ಎಲ್ಲ ಎಂತ ಹಾಕ್ಕೊಳ್ಳೋದು ಬೇಡ. ಫಸ್ಟು ನೀವು ಎಂತ ಮಾಡಿ ಅಂತ ಹೇಳಿದ್ರೆ, ಕೂದಲನ್ನು ಅಂದರೆ ತಲೆ ಬಗ್ಗಿಸಿ ಉಂಟಲ್ಲ, ಇದ್ರದ್ದು ನಾವು ಹಾಕಿದ್ದೆ ಉಂಟಲ್ಲ ಅದೆಲ್ಲ ಹೋಗುವ ತನಕ ಬರೇ ಕ್ಲೀನಾಗಿರೋ ನೀರಲ್ಲಿ ತಲೆಯನ್ನು ತೊಳ್ಕೊಳ್ಳಿ. ಆಮೇಲೆ ನೀವು ಸ್ನಾನಕ್ಕೆ ಹೋಗ್ತೀರ ನೋಡಿ, ಆವಾಗ ಬೇಕಾದರೆ ನೀವು ಶಾಂಪು ಬೇಕಾದರೆ ಯೂಸ್ ಮಾಡ್ಬೋದು. ಡೈರೆಕ್ಟ್ ಶಾಂಪು ಕೂಡ ತಲೆಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಮಗ್ಗಲ್ಲಿ ಸ್ವಲ್ಪ ನೀರು ತಗೊಂಡುಂಟಲ್ಲ, ಅದಕ್ಕೆ ಶಾಂಪು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ನೀರಲ್ಲಿ, ಅಂದರೆ ಮಗ್ಗಲ್ಲಿ ನೀರು ಹಾಕಿ ಶಾಂಪು ಹಾಕಿದ್ರಲ್ಲ, ಅದರಲ್ಲಿ ನೊರೆ ನೊರೆ ಇರ್ತದಲ್ಲ, ಆ ನೀರಲ್ಲಿ ನೀವು ತಲೆ ಸ್ನಾನ ಮಾಡಿ. ಡೈರೆಕ್ಟ್ ಹಾಕೊಳ್ಳಿಕ್ಕೆ ಹೋಗಬೇಡಿ. ನಾನು ಕೂಡ ಮೂರು ಗಂಟೆ ಬಿಟ್ಟು ಇದನ್ನು ತೊಳ್ಕೊಂಡು ಬರ್ತೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆ ಹೇರ್ ಕಲರಿಂಗ್ ಮಾಡೋದು ಮನೆಯಲ್ಲಿ ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದರಲ್ಲಿ ಯಾವುದು ಕೂಡ ಕೆಮಿಕಲ್ ಮಿಕ್ಸ್ ಆಗಲಿಲ್ಲ, ಎಲ್ಲದು ಆಯುರ್ವೇದಿಕ್ ವಸ್ತುಗಳನ್ನೇ ನಾವು ಬಳಸಿ ನ್ಯಾಚುರಲ್ ಆಗಿ ಕೂದಲು ಕಲರ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಕಲರಿಂಗ್ ಎಲ್ಲ ಮಾಡಲಿಕ್ಕೆ ಇಷ್ಟ ಉಂಟು ನೋಡಿ, ಅಂಥವರಿಗೆಲ್ಲ ಈ ವಿಡಿಯೋನನ್ನು ಶೇರ್ ಮಾಡಿ. ಮತ್ತು ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.